ಯವ್ವ ಯವ್ವ, ಇವತ್ತು ನಾವು ಅಡುಗೆ ಮಾಡ್ತೀವಿ. ನಾನು ಪ್ರಿಯಾ ಸರಿ ಅಡುಗೆ ಮಾಡ್ತೀವಿ. ನೀನು ಹೋಗಿ ನೀ ಈರಮ್ಮಜ್ಜಿ ಮನ್ಯಾಗ ಹೋಗಿ ಕುಂದ್ರ ಹೋಗಿ.
ಬೇ ಹೌದ್ ಬೇ, ನಾವು ಟ್ರೈ ಮಾಡ್ತೀವಿ ಅಡ್ಗೆ ಹೆಂಗ್ ಮಾಡುದಂತ, ಹೌದಿಲ್ಲಕ್ಕ?
ಹ್ಞೂ ಹ್ಞೂ ಯವ್ವ, ಮತ್ತು ನೋಡ್ರಿ ಏನಾರ ಮನೆ ಮತ್ತು ವಾಪಸ್ ಎಲ್ಲ ಮತ್ತು ಅಡಿಸ್ಕೊಂತೀರಿ ನೋಡಿ. ಚಲೋದಂಗೆ ಮಾಡ್ರಿ ಅಡುಗೆ. ಹ್ಞೂ, ಗಡಿಬಿಡಿ ಗಿಡಿಬಿಡಿ ಮಾಡ್ಕೊಂತ ಕುಂದ್ರಬ್ಯಾಡ್ರಿ. ಅಲ್ಲೇ ಐತೆ ನೋಡಿ, ಏನದು ಬೋಗೋಣ ಅಲ್ಲೇ ಐತಿ, ಅದ್ರ ಕಡೆನೇ ಮಾಡ್ರಿ. ಅಣ್ಣ ಅಂತೂ ಅಣ್ಣ ಮಾಡ್ರಿ, ಅಣ್ಣ ಮಾಡಿ ಸಾರು ಮಾಡ್ರಿ. ಹ್ಞೂ ಭಯ್ಯವ್ವ, ಟಮಾಟಿ ಸಾರು ಮಾಡ್ತಿದ್ದವ ನಾವು.
ಹ್ಞೂ ಬೇವ, ಮಾಡ್ತೀವಿ ನಾವು ಒಂದ್ಸಲ ಮಾಡ್ತೀವಿ ಇವತ್ತು.
ಆಯ್ತು ಆಯ್ತು ಆಯ್ತು, ನೋಡ್ತೀನಿ ತಗೋ ನೀವು ಹೆಂಗೆ ಅಡುಗೆ ಮಾಡ್ತೀರಂತ. ನಾ ಹೋಗ್ತೀನಿ, ಅವ್ರ ಅಜ್ಜಿ ಮನೆಗೆ ಹೋಗಿ ಕುಂತಿರ್ತೀನಿ. ಇಲ್ಕ ನಾನು ಕುಂದಿರಲ್ಲ ನಿಮ್ಮ ಜೊತೆ. ನಾನು ಅಡುಗೆ ಹೆಂಗೆ ಮಾಡ್ತೀರ ಅಂತ ನೋಡ್ಲೇನ?
ಬೇ ಬ್ಯಾಡ ಬೇವ, ನಾವು ಮಾಡ್ತೀವಿ, ನೀನು ನಿಂದ್ರ ಬೇಡ. ಮತ್ತೆ ನೀ ಅದು ಮಾಡು ಇದು ಮಾಡು ಅಂತ ಅದು ಬೇಡ, ನಾವು ಮಾಡ್ತೀವಿ ತಗೋ.
ಹೌದು ಬೇಯವ್ವ, ನಾವು ಮಾಡ್ತೀವಿ. ನಾನು ಪ್ರಿಯಾ ಕೂಡ ಮಾಡ್ತೀವಿ ತಗೋ. ನೀ ಹೋಗಿ ನೀ ಅಜ್ಜಿ ಮನೆಗೆ ಎದಕ್ಕೆಲ್ಲ ಕುಂತಿ, ಹೋಗ. ಯವ್ವ ದೇವ, ಸರಿ ನಾ ಹೋಗ್ತೀನಿ. ಹುಷಾರ್ದಾಗ ಮಾಡ್ರಿ ಮತ್ತೆ ಬೆಂಕಿ ಕಡೆ ಮತ್ತೆ ವಾಪಸ್ ಕೈ ಏನಾರ ಸುಟ್ಕೊಟ್ಕೊಂಡ್ರಿ. ಸುಮ್ಮ ಹೋಗ್ರಿ ಫಸ್ಟ್, ಆಮೇಲೆ ಕೈಗೆ ಸುಡ್ಕೊತ ಹೋಗ್ ನೀನು. ನಡಿ ಪ್ರಿಯಾ, ಅಡುಗೆ ಮಾಡೋಣಂತ.
ಹ್ಞೂ ಅಕ್ಕ, ಹ್ಞೂ ಅಡುಗೆ ಮಾಡೋದಂತ. ನಾ ಅಕ್ಕಿ ತೊಗೊಂಬರ್ತೀನಿ, ಏನೇನು ತರಕಾರಿ ಬೇಕು ನೋಡಿ ನಾನು ತೊಗೊಂಬ.
ಹಾಂ ಹಾಂ ಹಾಂ.
ಅಕ್ಕ, ಇವು ನಾ ತೊಳ್ಕೊಂಬರ್ತೀನಿ, ಬದ್ನಿಕಾಯಿ ತೊಳ್ಕೊಂಬರ್ತೀನಿ.
ಹಾಂ, ಜಲ್ದಿ ಜಲ್ದಿ ತೊಗೊಂಬ ಹೋಗಿ. ನಾ ಅಣ್ಣಕ್ಕೆ ಇಡ್ತೀನಿ ಈಗ, ಅಣ್ಣ ಆಗೈತಿ, ಸಾರು ಮಾಡ್ತೀನಿ. ಆ ಆ ಅಯ್ಯೋ, ಕೈ ತೋ.
ಏನಾತು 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 ಅಕ್ಕ, ಕೈ ಸುಟ್ಕೊಂಡನ?
ಏ ಇಲ್ಲ, ಅದು ಸ್ವಲ್ಪ ಕಡ್ಗಿ ಮುಂದೆ ಮಾಡಕ್ಕೆ ಹೋಗಿ ಕೈ ಸುಟ್ಕೊಂಡು ನಾ. ನಡಿ ನೀನು ತೊಗೊಂಬ ಹೋಗ.
ಹ್ಞೂ ಹ್ಞೂ ಬದ್ನಿಕಾಯಿ ತೊಳೆದಿಟ್ಟಿನಿ ನೋಡಿ, ನಾನು ಕಟ್ ಮಾಡ್ಲೇನ?
ಏ ಬೇಡ ಬೇಡ ಬೇಡ, ಕಟ್ ಮಾಡಬೇಡ ಅದನ್ನ. ಹಂಗೆ ತುಮ್ಗಾಯಿ ಮಾಡೋಣ ತುಮ್ಗಾಯಿ ಮಾಡೋಣ ತಗೋ, ಕಟ್ ಮಾಡಬೇಡ.
ಅಡಿಗೆ ಬದ್ನಿಕಾಯಿ ಪಲ್ಯ ಮಾಡೋದು ಕಲೆ ತುಂಬ ಕಲಿಯಾಕತ್ತಲ್ಲ ನೀನು.
ಏ ಸ್ವಲ್ಪ ಎಣ್ಣೆ ಐತ್ ನೋಡಲ್ ಕೊಡ, ಮ್ಯಾಗ ಎಣ್ಣೆ ಐತ್ ನೋಡ್ಕೊಡು.
ಅದಾ ಅದಕ್ಕೆ ಐತಲ್ಲ ಅದಾ ಹಾಕೊಡ್ತೀನಿ ನಿಂದರೆ. ಅಕ್ಕ ಇದ ಇಲ್ಲ ಅಕ್ಕ.
ಹಾ ಹಾ ಹಾ, ಅದ ತೆಗೆದು ಕೊಡ. ಏ ಸೊಕಾಸ್ ಮತ್ತ ಬಿದ್ದಿ ನೀನು.
ಇಲ್ಲ ಅಕ್ಕ, ಬೀಳಂಗಿಲ್ಲ ಅಕ್ಕ.
ಹಾ ಹಾ, ಸೊಕಾಸ್ ಸೊಕಾಸ್. ಒಂದ್ ಸ್ವಲ್ಪ ಗ್ಯಾಸ್ ಆರ ಬಿದ ಒಲಿ ಸ್ವಲ್ಪ ಸಾನ್ ಮಾಡ್ತೀನಿ ಅಂದ್ರ. ಹಾ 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 ಹಾ, ಆಯ್ತಾ ಆಯ್ತು, ಕೊಡು ಕೊಡು. ನಾ ಎಣ್ಣೆ ಹಾಕ್ಬೇಕು, ಎಣ್ಣೆ ಹಾಕಿನ ಮತ್ತೆ ಸಾಸ್ಮಿ ಜೀರ್ಮಿ ಹಾಕಿ ಕೊಡ್ಬೇಕು, ಕೊಡು ನೀ.
ತಡಿಯ ಅಕ್ಕ, ಅಕ್ಕ ಅದು ಜಾರಾಗತ್ತದಿ.
ಏ, ಏ, ಏ.
ಅಕ್ಕ ಸೊಗಸಕ್ಕ, ಬೆಂಕಿ ಹತ್ತಲ್ಲೇ. ಅಯ್ಯೋ ಅಯ್ಯೋ, ಎಣ್ಣೆ ಹೋತಕ್ಕ. ಅವ ಬೈದ ತಕ್ಕೋ, ಎಣ್ಣೆ ಬಾಟ್ಲಿ ತಕ್ಕೋ.
ಆ, ನನ್ ಮಗ ಓತಲ್ಲೇ ಪ್ರಿಯ, ನೀ ಎದಕ್ ಹಿಂಗ್ ಮಾಡಾಕತ್ತಿ? ಅದು ಚಂದಂಗ್ ಕೊಡಕ್ ಬರಂಗಿಲ್ಲ ನಿನಗ? ಏ ನಿನಗ್ ತಲೆ ಅನ್ನೋದರ ಐತಿಲ್ಲಲ್ಲೇ, ಅದನ್ನ ಒಗಿತಿಯಲ್ಲ, ಎಣ್ ಬೆಂಕಿ ನೋಡ ಹಾರಾಕತ್ತಲ್ಲ, ಊದ್ ಅದನ್ನ.
ಅಕ್ಕ, ಅದಕ್ಕ ನಾನ್ ನೋಡ್ಲಿಲ್ಲ ನಿಂದ್ರಕ್ಕ.
ಕುರ್ಚಿ ಒಂದು ಇಲ್ಲಿ ಇಟ್ಬಿಡಲ್ಲ, ಸೈಡ್ ಇಡಕ್ ಬರಂಗಿಲ್ಲ ಕುರ್ಚಿನ.
ಅಕ್ಕ, ನನ್ನ ಕೂದ್ಲಕ್ಕ ಕೂದ್ಲಕ್ಕ ಕೂದ್ಲು ಸುಡಂಗದ ಬಾ ಅಕ್ಕ.
ಸೈಡ್ ತೆಗಿ, ಸೈಡ್ ತೆಗಿ, ಶಾಣೆ ಅದಿ. ಅಬ್ಬಾ, ಅಳ್ಬೇಡ.
ಅಕ್ಕ, ನನಗ ನಿಂಗೆ ಸಾರಿ ಅಕ್ಕ, ನಿಂಗೆ ಬೆಂಕಿ ಎಲ್ಲ ಮಕ್ಕಕ್ಕೆ ಹೋದಂಗ ಆತನ.
ಏ ಹೋಗ್ಲಿ ಬಿಡ, ಅದಕ್ಕೆ ಯಾರ ಆತಾರನ? ಸುಮ್ಮಿರಿ, ಈಗ ಅಡಿಗೆ ಮಾಡೋದು ಬೇಡ, ಅವನ್ ಕರೀನ್ ತಡಿ.
ಅವ್ವ ಸುವ, ಅವನ್ ಕರಿಬೇಡ ಪಾಪಕ್ಕೆ, ಮತ್ತೆ ಒದ್ರಕೊಂತ ಬರ್ತಾಳ, ನಮ್ಮನ್ನ ಬಾಯ್ತಾಳ ಅವ್ವ.
ಈಗ ಏನ್ ಮತ್ತೆ ಏನ್ ಮಾಡೋದು? ಈಗ ಏನು ಮಾಡಕ್ ಬರಂಗಿಲ್ಲಲ್ಲ, ಮತ್ತೆ ನಮ್ಗ ಭಯ ಆಗುತ್ತ.
ಆಯ್ತಾಳ ಅವ್ವ, ಅವನ್ನ ಕರಿ ನೀನ ಅಕ್ಕ.
ಹ್ಞೂ ಹ್ಞೂ ಕರಿತೀನಿ ಕರಿತೀನಿ ತಡಿ, ನಾನು ಅವನ್ ಕರಿತೀನಿ, ಕುಂದ್ರ.
ಅಕ್ಕ.
ಆಯ್ತಾಳಪ್ಪ, ಆಯ್ತಾ ಆಯ್ತಾ.
ಅವ್ವ ಬೇಯವ್ವ, ಅವ್ವ ಅವ್ವ ಎಲ್ಲದಿ? ಮಮ್ಮಿ ಎಲ್ಲದಿ? ಮಮ್ಮಿ ಬಾ. ಅಕ್ಕ ಚೀರ್ಬೇಡಕ್ಕ, ಅಲ್ಲೇ ಹೋಗ್ ಕರಿ.
ಏ ಏ ಏನ್ ಮಾಡ್ರ? ಅಡ್ಗೆ ಮನೆಯನ್ನ ತಿಪ್ ಮಾಡ್ರಲ್ಲ ನೀವು. ಅಕ್ಕಿ ಯಾಕಕ್ಕೆ ಅಳಾಕತ್ತ? ಏನ್ ಈ ಎಣ್ಣೆ ಎಲ್ಲ ಯಾಕೆ ಚೆಲ್ಲಿರಿ ನೀವು? ನಿನ್ ಮಕ ಏನ್ ಹಂಗಾಗೈತಲ್ಲ, ಏನ್ ಮಾಡ್ಕೊಂಡಿ? ಅವ್ವ, ಏನ್ ಆತನಪ್ಪ? ಬೆಂಕಿ ಹಚ್ಚಾಕ ಹೋಗಿ ಮಖಕ್ ಬಡ್ಕೊಂಡಿದ್ನೆ. ಯವ್ವ, ನಾ ಅಂದೆ ನಿನ್ ಮಗಳು ತಿನ್ಲಿ ಅಂತ ಹೇಳಿ, ಬತ್ ಇಲ್ಲ ನೀವು ಹೋಗ ಸರ್ಪ್ರೈಸ್ ಸರ್ಪ್ರೈಸ್ ನಾನು ಕಳ್ಸಿದ್ರಿ. ಏನಾರ ಆತ ಅನ್ನೋದಾರ ಹೇಳ ನನಗ. ಅದು ಬೇ, ನಾ ಅಡಿಗೆ ಮಾಡಾಕತ್ತಿದ್ನೆ, ಪ್ರಿಯ ಮ್ಯಾಗ ಎಣ್ಣೆ ಇತ್ತಲ್ಲ, ಎಣ್ಣೆ ಬಾಟಲ್ ತೆಗ್ಯಾಕ ಹೋಗಿದ್ಲ. ಅದು ಎಣ್ಣೆ ಒಮ್ಮೆ ಒಮ್ಮೆಗ್ರೆ ಬಿದ್ದು ಬೆಂಕಿ ಮ್ಯಾಗ ಬಿದ್ದು ಬಿಡುತ್ತೆ. ಅದು ಬೆಂಕಿ ಒಮ್ಮೆ ದೊಡ್ಡದಾಗಿ ಬಿಡುತ್ತೆ, ದೊಡ್ಡದಾಗಿ ಮಖಕ್ಕೆ ಒಮ್ಮೆ ಬಡ್ದು ಬಿಡುತ್ತೆ ನನಗೆ. ಅಕ್ಕಿ ಬಂದ್ ಮಾಡಕ್ ಹೋಗಿದ್ಲು ಪಾಪ, ಆಕಿನ ತಲೆ ಕೂದ್ಲಿಗೂ ಅವು ಬೆಂಕಿ ಬೆಂಕಿ ಹತ್ತು ಬಿಡ್ತಾವ. ಎಣ್ಣೆ ಮ್ಯಾಗ ಚಂದ ತೆಗೆದು ಕೂಡ ಬರ್ತಿಲ್ಲ ಅಕ್ಕಗ. ನೀನು ಸುಟ್ಕೊಳಲ್ಲ, ಅಕ್ಕನು ಇದು ಮಾಡ್ದಿ. ಏನ್ ಹಾಳಾಗತ್ತೆ ಅಲ್ಲಿ ಕುಂತ ಬಾ ಇಲ್ಲೇ. ಹೇ ನಿಮ್ಮ ನಿಮ್ಮ ಅಡಿಗೆ ಮಾಡ್ರಿ ಮಕ ನಿಮ್ ಇಬ್ರದು. ನಾ ಮಾಡ್ತೀನಿ ಅದಿಂದಿಲ್ಲ ಅಡಿಗೆ. ಈ ಹೆಂಗ್ ಇಟ್ರಿ ನೋಡಿ ಮನೆ, ಹೆಂಗ್ ಮಾಡ್ರಿ ನೋಡಿ ನೀವ. ಅತ್ತದ್ ನೋಡ್ ಮತ್ತೆ ಬೇರೆನಾಗತ್ತ, ಬಾ ಇಲ್ಲೇ. ಮಂಗೆ ಮಂಗೆ ಒಂದೇ ಮಾಡ್ತಾರ ಇಬ್ರು. ಹೋಮ್ವರ್ಕ್ ಐತದಿಲ್ಲ, ನಡಿ ಹೋಮ್ವರ್ಕ್ ಮಾಡಿ ಹೋಗ್ನಿ. ನೀವಿಬ್ರು ಹೊರಗೆ ಹೋಗ್ಬೇಡ್ರಿ, ಸಾಕಾಗ್ಬಿಡ್ತು ನಂಗೆ ನಿಮ್ಮ ಸಂಬಂಧ. ನಾನೇ ಏನಾರು ಮಾಡಿ ಹಾಕ್ತೀನಿ ನಿಮಗೆ, ನಡ್ರಿ ಹೊರಗೆ ಹೋಗ್ರಿ. ಏನು ಬರೀದು ಓದೋದು ಇದ್ರೆ ಓದ್ಕೊರದ, ಅಡುಗೆ ಬಿಡು, ಅಡುಗೆ ಮಾಡೋದು ಬಿಡ್ರಿ, ಅಡುಗೆ ನಾ ಮಾಡ್ಕೋತೀನಿ. ಇನ್ನೊಂದು ಎರಡು ಎರಡು ವರ್ಷ ಎಲ್ಲ ಮಾಡ್ಕೋತೀನಿ, ಆಮೇಲೆ ನೀವು ಮಾಡಾಕಂದ್ರೆ ಹೋಗ್ರಿ. ಏನು ಮಾಡ್ಲಾರ ಮಾಡಾಕತ್ ಮಾಡ್ಲಾಕ ಮಾಡ್ಲ ಮಾಡ್ ಮಾಡಕ್ ಬರ್ಲಾರ ಮಾಡಾಕತ್ ಹಿಂಗಲ್ಲ ಆಗುದು. ನಡ್ರಿ, ನಾನು ಹೋಗಂತ ಹೇಳಾಕ್ತೀನಿ, ಚಂದಾಗಿ ಮಾತಲ್ಲಿ ಹೇಳಾಕ್ತೀನಿ, ಕೇಳವಲ್ರಿ. ನಾ ಸಿಟ್ಟಿಲ್ ಹೇಳಾಕತ್ತ ಮತ್ತೆ ಒಂದು ಎರಡು ಬಡ್ದು ಬಿಡ್ತೀನಿ. ಇಲ್ಲಿವರೆಗೂ ನಿಮ್ಮಿಬ್ಬರಿಗೂ ನಾ ಒಂದು ಏಟನ್ನು ಬಡ್ದಿಲ್ಲ. ನಾ ಈಗ ಹೇಳಾಕ್ತೀನಿ, ಹೋಗ್ರಿ ಸುಮ್ಮನೆ, ನನ್ನ ಕಡೆ ಬಡ್ಸ್ಕೋಬೇಡ್ರಿ. ನಾನು ಸುಸ್ತ ಬಂದಿರ್ತೀನಲ್ಲ, ಇದೊಂದು ನನಗೆ ನಾ ಮಾಡ್ತೀನಿ ಅಂತ ಹೇಳಿದ್ನಿಲ್ಲ. ದೊಡ್ಡದಾಗಿ ಮಾಡಕ್ಕೆ ಹೋದ್ರೆ ಕುಂದಿರ್ತೀನಿಲ್ಲ ನಾನು, ಕುರ್ಚಿಯಾಗಿ ಕುಂದಿರ್ತೀನಿ, ನೀವೇನು ಮಾಡ್ತೀರಿ ನೋಡ್ತೀನಿ ಅಂತ ಅಂದಿದ್ನೆ. ಇದ್ದಿದ್ದು ಎಣ್ಣೆ ತೆಗೆದು ಹಾಳ ಮಾಡಾಟ್ರಿ. ಏನು ಮಾಡ್ರಿ ನೀವು ಮತ್ತೆ? ಅಣ್ಣ ನೋಡ್ರಲ್ಲ ಅಣ್ಣ, ಅದು ಕುದ್ದೈತೆ ಇಲ್ಲ ಯಾರಿಗೂ ಗೊತ್ತ. ಎದ್ದೆ ಪ್ರಿಯ ಎದ್ದೆ ಹೋಗಂತ ಹೇಳಾಕ್ತೀನಿಲ್ಲ, ಕೇಳವಲ್ದ ನಿನಗ? ಹೋಗಂದ್ ಹೋಗ್ಬಿಡ್ಲಿಕ್ಕೆ ಆ ಕಡೆ ಮಾರಿಗಾಶಿ, ನೀ ಹೋಗ ಹೋಗ್ರಿ ಓದ್ಕೊ ಹೋಗ್ರಿ. ಯವ್ವಾ ಮನೆ ಅನ್ನೋದು ಮನೆ ಮಾಡ್ಬಿಟ್ಟಾರವ್ವ ನನ್ನ ಮಕ್ಕಳು. ಯಬ್ಬಾ ದೇವ. ಅಲ್ಲ ಪಾಪ ತಾಯಿಗೆ ಹೆಲ್ಪ್ ಮಾಡಲಿ ಅಂತ ಅಡುಗೆ ಮಾಡಕ್ಕೆ ಬಂದಿದ್ರೆ ನಾ ಯಾಕಾರ ಬೈದು ಕಸಿಂದ ಅವನಿಗೆ. ನನಗೆ ಮನಸ್ಸು ಹಾಳಾಗತ್ತೈತೆ ನೋಡಿ, ಅದಕ್ಕಾರ ಬೈದು ನನ್ನ ಪಾಪ ಇಬ್ಬರು ಅಳ್ಕೊಂಡು ಹೋದ್ರು. ಇರಲಿ, ಅಡುಗೆ ಮಾಡ್ತೀನಿ, ಅಡುಗೆ ಮಾಡಿ ಚಂದಂಗೆ ಅವರಿಬ್ಬರು ಕೈ ತುತ್ತು ಕೊಡ್ತೀನಿ, ಅವಾಗ ಖುಷಿ ಆಗ್ತಾರೆ ನನ್ನ ಮಕ್ಕಳು. ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ನೋಡಿರಿ, ಲೈಕ್ ಮಾಡಿರಿ. ನನ್ನ ಒಂದು ಈ ಒಂದು ಪರಿಶ್ರಮಕ್ಕೆ ನಿಮ್ಮದು ಸಪೋರ್ಟ್ ಇರಲಿ ಅಂತ ನಾನು ಬಯಸ್ತೀನಿ.